ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೋತೃಗಳಿಗೆ ಶ್ರೀಮದ್ ದೇವಿ ಭಾಗವತದಲ್ಲಿ ನಾರದರು ಕೇಳಿದಾಗ ಬ್ರಹ್ಮದೇವರು ಪರಮಾತ್ಮನ ಸ್ಥೂಲ ಮತ್ತು ಸೂಕ್ಷ್ಮ ಸ್ವರೂಪದ ತ್ರಿವಿಧ ಸೃಷ್ಟಿಯ ಹಾಗೂ ಗುಣಾದಿಗಳನ್ನು ವರ್ಣಿಸಿದುದು ಎಂಬ ಕಥಾಭಾಗಕ್ಕೆ ಸ್ವಾಗತ. ಬ್ರಹ್ಮದೇವರು ಹೇಳಿದರು, ನಾನು, ವಿಷ್ಣು ಮತ್ತು ಶಂಕರರು ಇಂತಹ ಅನುಪಮ ಪ್ರಭಾವವುಳ್ಳ ದೇವಿಯ ದರ್ಶನ ಪಡೆದೆವು. ಮಹಾನುಭಾವ ನಾರದನೇ, ಅಲ್ಲಿ ರೂಪವನ್ನು ಅಡಗಿಸಿಕೊಂಡು ಅನೇಕ ದೇವಿಯರು ಬೇರೆ ಬೇರೆಯಾಗಿ ಕಂಡುಬರುತ್ತಿದ್ದರು. ವ್ಯಾಸರು ಹೇಳಿದರು, ತಂದೆಯ ಈ ಮಾತನ್ನು ಕೇಳಿ ಮುನಿವರ ನಾರದರಿಗೆ ಬಹಳ ಸಂತೋಷವಾಯಿತು. ಪುನಃ ಬ್ರಹ್ಮದೇವರಲ್ಲಿ ಹೀಗೆ ಕೇಳಿದರು, ತಂದೆಯೇ, ನೀವು ನೋಡಿದ ಅನುಭವಿಸಿದ ಆದಿ ಅವಿನಾಶಿ ನಿರ್ಗುಣ ಅಕ್ಷರ ಮತ್ತು ಅವ್ಯಯ ಪರಮ ಪುರುಷನ ರೂಪವನ್ನು ವರ್ಣಿಸುವ ಕೃಪೆ ಮಾಡಿರಿ. ಕಮಲಜ ಬ್ರಹ್ಮದೇವರೇ, ನಾನು ತ್ರಿಗುಣ ಶಕ್ತಿಯ ದರ್ಶನವನ್ನು ಮಾಡಿರುವೆನು. ಈಗ ನಿರ್ಗುಣ ಶಕ್ತಿಯು ಹೇಗಿರುವಳು? ಆಕೆಯ ರೂಪವನ್ನು ಮತ್ತು ಪರಮ ಪುರುಷನ ರೂಪವನ್ನು ಜೊತೆ ಜೊತೆಯಾಗಿಯೇ ನನಗೆ ವರ್ಣಿಸಿ ತಿಳಿಸಿರಿ. ಅವನ ದರ್ಶನವನ್ನು ಪಡೆಯಲಿಕ್ಕಾಗಿ ನಾನು ಶ್ವೇತದ್ವೀಪಕ್ಕೆ ಹೋಗಿ ಮಹಾತಪಸ್ಸು ಮಾಡುತ್ತಿದ್ದೆ. ಅನೇಕ ಸಿದ್ಧರು ಮಹಾತ್ಮರು ಕ್ರೋಧವನ್ನು ಜಯಿಸಿದ ತಪಸ್ವಿಗಳು ಮುಂದೆ ಬಂದರು. ಆದರೆ ಆ ಪರಬ್ರಹ್ಮ ಪರಮಾತ್ಮನನ್ನು ನಾನು ನೋಡಲಿಲ್ಲ. ದಯಮಾಡಿ ಅವನ ಪರಿಚಯ ಮಾಡಿಸಿರಿ. ವ್ಯಾಸರು ಹೇಳುತ್ತಾರೆ, ಈ ಪ್ರಕಾರ ನಾರದರು ತಂದೆಯಾದ ಪ್ರಜಾಪತಿ ಬ್ರಹ್ಮದೇವರಲ್ಲಿ ಕೇಳಿದರು. ಆಗ ಬ್ರಹ್ಮದೇವರು ಮುಗುಳ್ನಗುತ್ತಾ ನುಡಿಯತೊಡಗಿದರು. ಮುನಿಯೇ, ನಿರ್ಗುಣ ರೂಪವನ್ನು ಈ ಕಣ್ಣುಗಳಿಂದ ನೋಡಲಾರದು. ಏಕೆಂದರೆ ನಿರ್ಗುಣದಲ್ಲಿ ಯಾವುದೇ ರೂಪ ಇರುವುದಿಲ್ಲ. ಹಾಗಿರುವಾಗ ಅದು ದೃಷ್ಟಿಗೋಚರ ಹೇಗಾಗಬಲ್ಲದು? ನಿರ್ಗುಣ ಶಕ್ತಿ ಮತ್ತು ನಿರ್ಗುಣ ಪರಮಪುರುಷ ಸುಲಭವಾಗಿ ಕಂಡುಬರುವುದಿಲ್ಲ. ಮುನಿಗಳು ಜ್ಞಾನರೂಪಿ ನೇತ್ರಗಳಿಂದ ಅದನ್ನು ಅನುಭವಿಸುವರು. ಪ್ರಕೃತಿ ಮತ್ತು ಪುರುಷ ಇವರಿಬ್ಬರು ಆಜನ್ಮ ಅವಿನಾಶಿ ಎಂದು ತಿಳಿಯಬೇಕು. ಅಜನ್ಮ ಅವಿನಾಶಿ ಎಂದು ತಿಳಿಯಬೇಕು. ವಿಶ್ವಾಸಪೂರ್ವಕ ಚಿಂತಿಸಿದರೆ ಇವರ ಅರಿವು ಆಗಬಲ್ಲದು. ವಿಶ್ವಾಸ ಕಡಿಮೆಯಾದರೆ ಎಂದಿಗೂ ದೊರೆಯಲಾರರು. ನಾರದನೆ, ತೇಜಸ್ವರೂಪಿ ಪರಮಾತ್ಮನು ಬೇರೆ ಬೇರೆ ಪ್ರಾಣಿಗಳಲ್ಲಿ ವ್ಯಾಪಕ ರೂಪದಿಂದ ಸದಾ ವಿರಾಜಿಸುತ್ತಿರುವನು. ಮಹಾನುಭಾವ ನಾರದನೆ, ಆ ಪರಮಾತ್ಮ ಮತ್ತು ಆದ್ಯ ಶಕ್ತಿಯನ್ನು ವ್ಯಾಪಕವೆಂದು ತಿಳಿಯಬೇಕು. ಅವರು ಎಲ್ಲ ಸ್ಥಳದಲ್ಲಿ ಇರುತ್ತಾರೆ. ಅವರಲ್ಲದೆ ಜಗತ್ತಿನಲ್ಲಿ ಯಾವ ವಸ್ತುವಿಗೂ ಅಸ್ತಿತ್ವವಿರುವುದಿಲ್ಲ. ಅವರಿಬ್ಬರು ಅಚಿಂತ್ಯವಾಗಿದ್ದಾರೆ. ಅವರು ಸದಾ ಪ್ರತಿಯೊಂದು ಪ್ರಾಣಿಗಳ ಶರೀರದಲ್ಲಿ ಕೂಡಿಯೇ ಇರುತ್ತಾರೆ.
ಇಬ್ಬರು ಅವಿನಾಶಿಯು, ಏಕರೂಪರು, ಚಿನ್ಮಯರು, ನಿರ್ಗುಣರು, ಮಲಶೂನ್ಯರು ಆಗಿದ್ದಾರೆ. ಯಾವ ಶಕ್ತಿಯೋ ಅದೇ ಪರಮಾತ್ಮನಾಗಿರುವನು ಮತ್ತು ಯಾವ ಪರಮಾತ್ಮನೋ ಅದೇ ಶಕ್ತಿಯಾಗಿದ್ದಾಳೆ. ಹೀಗೆ ಸಿದ್ಧಾಂತವಾಗಿದೆ. ನಾರದನೆ, ಇವರಲ್ಲಿ ಯಾವ ಭೇದವೂ ಇಲ್ಲ. ಈ ಸೂಕ್ಷ್ಮ ತತ್ವವನ್ನು ತಿಳಿದುಕೋ. ನಾರದನೆ, ಸಂಪೂರ್ಣ ಶಾಸ್ತ್ರಗಳನ್ನು ಹಾಗೂ ಅಂಗ ಉಪಾಂಗಗಳ ಸಹಿತ ವೇದಗಳನ್ನು ಅಧ್ಯಯನ ಮಾಡಿದ ಬಳಿಕವೂ ಯಾರ ಮನಸ್ಸಿನಲ್ಲಿ ವೈರಾಗ್ಯವೂ ಉಂಟಾಗುವುದಿಲ್ಲವೋ ಅವನು ಈ ಪ್ರಕೃತಿ ಪುರುಷರ ಸೂಕ್ಷ್ಮ ಭೇದವನ್ನು ತಿಳಿಯಲಾರನು. ಪುತ್ರನೇ, ನೀನು ಚರಮ ಕೋಟಿಯ ವಿದ್ವಾಂಸನಾಗಿರುವೆ. ಯಾರೇ ಸಗುಣ ಪ್ರಾಣಿಯು ನಿರ್ಗುಣ ಬ್ರಹ್ಮನ ಸಾಕ್ಷಾತ್ಕಾರ ಹೇಗೆ ತಾನೇ ಪಡೆಯಬಲ್ಲದು? ಆದ್ದರಿಂದ ನೀನು ಸಗುಣ ಪರಮಾತ್ಮನ ಆರಾಧನೆಯನ್ನೇ ಮಾಡಬೇಕು. ನಾರದರು ಕೇಳಿದರು, ತಂದೆಯೇ, ನೀವು ದೇವತೆಗಳಿಗೂ ಆರಾಧ್ಯರಾಗಿರುವಿರಿ. ತ್ರಿಗುಣಗಳ ಸ್ವರೂಪವನ್ನು ನಾನು ವಿಸ್ತಾರವಾಗಿ ತಿಳಿಯಲು ಬಯಸುತ್ತೇನೆ. ಸಾತ್ವಿಕ, ರಾಜಸ, ತಾಮಸ ಭೇದದಿಂದ ಅಹಂಕಾರದ ಮೂರು ರೂಪಗಳಿವೆ. ಅವುಗಳ ಸೃಷ್ಟೀಕರಣವನ್ನು ಮಾಡುವ ಕೃಪೆ ಮಾಡಿರಿ. ಪ್ರಭು, ಯಾವುದನ್ನು ತಿಳಿದಾಗ ನಾನು ಸಂದೇಹ ಮುಕ್ತನಾಗುವೆನೋ ಅಂತಹ ಜ್ಞಾನವನ್ನು ನನಗೆ ಉಪದೇಶಿಸಿರಿ. ಜೊತೆಗೆ ಗುಣಗಳ ವಿಸ್ತೃತ ಲಕ್ಷಣಗಳನ್ನು ಬೇರೆ ಬೇರೆ ಬೇರೆಯಾಗಿ ತಿಳಿಸಿರಿ. ಬ್ರಹ್ಮದೇವರು ಹೇಳುತ್ತಾರೆ, ಪಾಪರಹಿತ ನಾರದನೆ, ಮೂರು ಅಹಂಕಾರಗಳ ಮೂರು ಶಕ್ತಿಗಳಿವೆ. ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಮತ್ತು ಅರ್ಥಶಕ್ತಿ ಎಂಬ ಹೆಸರಿನಿಂದ ವಿಖ್ಯಾತವಾದ ಅವುಗಳ ಪರಿಚಯವನ್ನು ಮಾಡಿಸುವೆನು. ಜ್ಞಾನಶಕ್ತಿಯು ಸಾತ್ವಿಕ ಅಹಂಕಾರದೊಂದಿಗೆ, ಕ್ರಿಯಾಶಕ್ತಿಯು ರಾಜಸ ಅಹಂಕಾರದೊಂದಿಗೆ, ದ್ರವ್ಯಶಕ್ತಿಯು ತಾಮಸ ಅಹಂಕಾರದೊಂದಿಗೆ ಸಂಬಂಧವಿದೆ. ಈ ಮೂರು ಶಕ್ತಿಯನ್ನು ನಿನಗೆ ಹೇಳಿದೆ. ನಾರದನೆ, ಈಗ ಅವುಗಳ ಕಾರ್ಯಗಳನ್ನು ನಿರೂಪಿಸುವೆನು. ಗಮನ ಕೊಟ್ಟು ಕೇಳು. ತಾಮಸಿ ದ್ರವ್ಯ ಶಕ್ತಿಯಿಂದ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಈ ಐದು ತನ್ಮಾತ್ರೆಗಳ ಉತ್ಪತ್ತಿಯನ್ನು ಹೇಳಲಾಗಿದೆ. ಆಕಾಶದ ಗುಣ ಶಬ್ದ, ವಾಯುವಿನ ಗುಣ ಸ್ಪರ್ಶ, ಅಗ್ನಿಯ ಗುಣ ರೂಪ, ಜಲದ ಗುಣ ರಸ ಮತ್ತು ಪೃಥಿವಿಯ ಗುಣ ಗಂಧವಾಗಿದೆ. ನಾರದನೆ, ಸಂಕ್ಷೇಪವಾಗಿ ಇದನ್ನು ತಿಳಿದುಕೊಳ್ಳಬೇಕು. ದ್ರವ್ಯಶಕ್ತಿಯೊಂದಿಗೆ ಸಂಬಂಧವಿರುವ ಈ 10 ಒಂದಾಗಿ ಪ್ರಕಟವಾದಾಗ ಇವನ್ನು ತಾಮಸ ಅಹಂಕಾರದಿಂದ ಉತ್ಪನ್ನ ಸೃಷ್ಟಿ ಎಂದು ಹೇಳಲಾಗಿದೆ. ಈಗ ರಾಜಸಿ ಕ್ರಿಯಾಶಕ್ತಿಯಿಂದ ಆಗುವ ಪ್ರಾದುರ್ಭಾವವನ್ನು ಹೇಳುವೆನು ಕೇಳು. ಕಿವಿ, ಚರ್ಮ, ನಾಲಿಗೆ, ಕಣ್ಣು ಮತ್ತು ಮೂಗು ಇವು 5 ಜ್ಞಾನೇಂದ್ರಿಯಗಳು ಮತ್ತು ವಾಣಿ, ಕೈ, ಕಾಲು, ಉಪಸ್ಥ, ಗುದ ಇವು 5 ಕರ್ಮೇಂದ್ರಿಯಗಳು ಮತ್ತು ಪ್ರಾಣ, ಅಪಾನ, ವ್ಯಾನ, ಸಮಾನ ಮತ್ತು ಉದಾನ ಪಂಚ ಪ್ರಾಣ ಎಲ್ಲವೂ ಕ್ರಿಯಾಶಕ್ತಿಯಿಂದ ಉತ್ಪನ್ನವಾಗುತ್ತವೆ. ಪ್ರಕಟವಾದ ಈ 15 ವಸ್ತುಗಳ ಸಮುದಾಯವನ್ನು ರಾಜಸ ಸೃಷ್ಟಿ ಎಂದು ಹೇಳುತ್ತಾರೆ. ಇವುಗಳ ಎಲ್ಲ ಸಾಧನೆ ಕ್ರಿಯಾಶಕ್ತಿಮಯವಾಗಿದೆ. ಇವುಗಳ ಉಪಾದಾನ ಕಾರಣ ಚಿದ್ವೃತ್ತಿ ಎಂದು ಹೇಳಲಾಗುತ್ತದೆ. ಸಾತ್ವಿಕ ಅಹಂಕಾರದೊಂದಿಗೆ ಸಂಬಂಧವಿರಿಸುವ ಜ್ಞಾನಶಕ್ತಿಯಿಂದ ದಿಕ್ಕುಗಳು, ವಾಯು, ಸೂರ್ಯ, ವರುಣ, ಅಶ್ವಿನಿ ಕುಮಾರರು, 5 ಜ್ಞಾನೇಂದ್ರಿಯಗಳ 5 ಅಧಿಷ್ಠಾತೃ ದೇವತೆಗಳು ಹಾಗೂ ಬುದ್ಧಿಯೇ ಮೊದಲಾದ ಅಂತಃಕರಣಗಳ ಅಧಿಷ್ಠಾತ ಚಂದ್ರ, ಬ್ರಹ್ಮ, ರುದ್ರ ಮತ್ತು ಕ್ಷೇತ್ರಜ್ಞ ಹಾಗೂ ಮನಸ್ಸು ಸಹಿತ 15 ಪ್ರಕಟವಾಗುತ್ತವೆ. ಸಾತ್ವಿಕ ಅಹಂಕಾರದ ಈ ಸೃಷ್ಟಿಯು ಸಾತ್ವಿಕ ಸೃಷ್ಟಿಯ ಹೆಸರಿನಿಂದ ವಿಖ್ಯಾತವಾಗಿದೆ. ಸ್ಥೂಲ ಮತ್ತು ಸೂಕ್ಷ್ಮ ಭೇದದಿಂದ ಪರಮಾತ್ಮನ ಎರಡು ರೂಪಗಳಿವೆ. ಭಗವಂತನ ನಿರಾಕಾರ ಜ್ಞಾನ ರೂಪವನ್ನು ಎಲ್ಲರ ಉಪಾದಾನ ಕಾರಣ ಎಂದು ಹೇಳಲಾಗಿದೆ. ಸಾಧಕರಿಗೆ ಧ್ಯಾನದಲ್ಲಿ ಸ್ಥೂಲ ರೂಪದ ದರ್ಶನವಾಗುತ್ತದೆ. ಪರಮಪುರುಷ ಪರಮಾತ್ಮನ ಇದೇ ಸೂಕ್ಷ್ಮ ಶರೀರವಾಗಿದೆ ಎಂದು ವ್ಯಾಖ್ಯಾನಿಸಲಾಗಿದೆ. ಈ ನನ್ನ ಶರೀರವು ಸೂತ್ರ ರೂಪದಿಂದ ಅವನದೇ ಸ್ಥೂಲ ರೂಪವೆಂದು ಹೇಳಲಾಗಿದೆ. ಪಂಚ ತನ್ಮಾತ್ರೆಗಳ ವ್ಯಾಖ್ಯೆ ನಾನು ಮಾಡಿಬಿಟ್ಟಿರುವೆನು. ಸೂಕ್ಷ್ಮ ಭೂತಗಳನ್ನು ಪಂಚೀಕರಣ ಮಾಡಿದಾಗ 5 ಭೂತಗಳ ಸಮುದಾಯ ಶರೀರ ಉತ್ಪನ್ನವಾಗುತ್ತದೆ. ಈ ಪಂಚೀಕರಣದ ಭೇದವನ್ನು ಹೇಳುವೆನು. ಎಲ್ಲ ಭೂತಗಳ ವಿಭಾಗ ಸ್ಪಷ್ಟವಾದಾಗ ಪ್ರತಿಯೊಂದರಲ್ಲಿ ಒಂದೊಂದು ಗುಣದ ವೃದ್ಧಿ ಕಾಣುತ್ತದೆ. ಆಕಾಶಕ್ಕೆ ಕೇವಲ ಶಬ್ದ ಎಂಬ ಒಂದೇ ಗುಣವಿರುವುದು. ವಾಯುವಿನಲ್ಲಿ ಶಬ್ದ ಮತ್ತು ಸ್ಪರ್ಶ ಎಂಬ ಎರಡು ಗುಣಗಳಿವೆ. ಅಗ್ನಿಯಲ್ಲಿ ಶಬ್ದ, ಸ್ಪರ್ಶ, ರೂಪ ಎಂಬ ಮೂರು ಗುಣಗಳಿವೆ. ಶಬ್ದ, ಸ್ಪರ್ಶ, ರೂಪ ಮತ್ತು ರಸ ಈ ನಾಲ್ಕು ಗುಣಗಳು ಜಲದಲ್ಲಿವೆ. ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ ಈ 5 ಗುಣಗಳು ಪೃಥ್ವಿಯಲ್ಲಿ ಸಂಪರಿಪೂರ್ಣವಾಗಿವೆ. ಈ ಪ್ರಕಾರ ಎಲ್ಲ ವಸ್ತುಗಳ ಸಮ್ಮಿಲನದಿಂದ ಬ್ರಹ್ಮಾಂಡದ ಉತ್ಪತ್ತಿಯನ್ನು ಹೇಳಲಾಗಿದೆ. ಈ ಎಲ್ಲ ಜೀವರು ಸೇರಿ ಬ್ರಹ್ಮಾಂಡವನ್ನು ಸ್ಥಿರವಾಗಿ ಇರಿಸುತ್ತಾರೆ. 84 ಲಕ್ಷ ಪ್ರಾಣಿಗಳೆಂದು ಹೇಳಲಾಗಿದೆ. ಬ್ರಹ್ಮದೇವರು ಹೇಳುತ್ತಾರೆ, ಪುತ್ರ ನಾರದನೆ, ನೀನು ಕೇಳಿದಂತೆ ಈ ಸೃಷ್ಟಿಯ ವರ್ಣನೆ ಮಾಡಿರುವೆ. ಈಗ ಗುಣಗಳ ವಿಷಯದಲ್ಲಿ ಹೇಳುವೆನು, ಏಕಾಗ್ರ ಚಿತ್ತದಿಂದ ಕೇಳು. ಸತ್ವಗುಣವನ್ನು ಪ್ರೀತಿಮಯವೆಂದು ತಿಳಿಯಬೇಕು. ಸುಖದಿಂದ ಪ್ರೀತಿ ಉತ್ಪನ್ನವಾಗುತ್ತದೆ. ಆರ್ಜವ, ಸತ್ಯ, ಶೌಚ, ಶ್ರದ್ಧೆ, ಕ್ಷಮೆ, ಧೃತಿ, ಅನುಕಂಪ, ಲಜ್ಜ, ಶಾಂತಿ ಮತ್ತು ಸಂತೋಷ ಇವೆಲ್ಲ ಗುಣಗಳು ನಿಶ್ಚಲ ಸಾತ್ವಿಕ ಪ್ರೀತಿಯು ಉತ್ಪನ್ನವಾಗುವುದರಲ್ಲಿ ಕಾರಣವಾಗಿವೆ. ಸತ್ವಗುಣವು ಶುಭ್ರವರ್ಣವಾಗಿದೆ. ಇದರಿಂದ ಧರ್ಮದಲ್ಲಿ ನಿರಂತರ ಪ್ರೇಮವು ಬೆಳೆಯುತ್ತದೆ. ಜೊತೆಗೆ ಸಾತ್ವಿಕ ಶ್ರದ್ಧೆಯು ಪ್ರಾದುರ್ಭಾವವಾಗಿ ಮತ್ತು ಅಸಾತ್ವಿಕ ಶ್ರದ್ಧೆಯ ತಿರೋಭಾವವಾಗುತ್ತದೆ. ಶ್ರದ್ಧೆಯು ಸಾತ್ವಿಕ, ರಾಜಸಿ ಮತ್ತು ತಾಮಸಿ ಎಂಬ ಮೂರು ರೀತಿಯಿಂದಿರುತ್ತದೆ ಎಂದು ತತ್ವದರ್ಶಿ ಮುನಿಗಳು ಹೇಳಿರುವರು. ರಾಜಸಿ ಶ್ರದ್ಧೆಯು ರಕ್ತವರ್ಣದಿಂದಿರುತ್ತದೆ. ಅದರಿಂದ ವಿಲಕ್ಷಣ ಪ್ರೀತಿಯು ಉಂಟಾಗುವುದು ಅಸಂಭವವು.
ದುಃಖದಿಂದ ಪ್ರೀತಿಯ ಅಭಾವವಾಗುತ್ತದೆ. ಇದು ನಿಶ್ಚಿತವಾದ ಮಾತು. ರಾಜಸಿ ಶ್ರದ್ಧೆ ಇರುವಲ್ಲಿ ದ್ವೇಷ, ದ್ರೋಹ, ಕೃಪಣತೆ, ಹಠ, ಬಯಸಿದ ಪದಾರ್ಥವನ್ನು ಪಡೆಯುವ ಚಿಂತೆ ಮತ್ತು ನಿದ್ರೆ ಇವೆಲ್ಲವೂ ತಮ್ಮ ಅಧಿಕಾರ ನಡೆಸುವವು. ಅಭಿಮಾನ, ಗರ್ವ, ಮಾನಸಿಕ ವಿಕಾರ ಇವು ರಾಜಸಿ ಶ್ರದ್ಧೆಯಿಂದಲೇ ಉತ್ಪನ್ನವಾಗುತ್ತವೆ. ವಿದ್ವಾಂಸರು ಈ ಲಕ್ಷಣಗಳನ್ನು ನೋಡಿ ರಾಜಸ ಶ್ರದ್ಧೆಯೆಂದು ತಿಳಿದುಕೊಳ್ಳಬೇಕು. ತಾಮಸಿಕ ಶ್ರದ್ಧೆಯ ರೂಪ ಕೃಷ್ಣವರ್ಣವೆಂದು ಹೇಳಲಾಗಿದೆ. ಇದು ಮೋಹವನ್ನು ಉತ್ಪನ್ನ ಮಾಡಿ ವಿಷಾದವನ್ನು ಪ್ರಕಟಿಸುತ್ತದೆ. ಆಲಸ್ಯ, ಅಜ್ಞಾನ, ನಿದ್ರೆ, ದೈನ್ಯ, ಭಯ, ವಿವಾದ, ಹೇಡಿತನ, ಕುಟಿಲತೆ, ಕ್ರೋಧ, ವಕ್ರತೆ, ಅತ್ಯಂತ ನಾಸ್ತಿಕತೆ ಮತ್ತು ಬೇರೆಯವರ ದೋಷಗಳನ್ನು ನೋಡುವ ಸ್ವಭಾವ ಇವು ತಾಮಸಿ ಶ್ರದ್ಧೆಯ ಲಕ್ಷಣವಾಗಿವೆ. ಪಂಡಿತರು ಈ ಲಕ್ಷಣಗಳಿಂದ ಕೂಡಿದ ಶ್ರದ್ಧೆಯನ್ನು ತಾಮಸಿ ಶ್ರದ್ಧೆ ಎಂದು ತಿಳಿಯುತ್ತಾರೆ. ಈ ಶ್ರದ್ಧೆಯ ಸಂಬಂಧ ಬೆಳೆದಾಗ ಬೇರೆಯವರಿಗೆ ತೊಂದರೆ ಕೊಡುವ ಪ್ರವೃತ್ತಿ ಜಾಗೃತವಾಗುತ್ತದೆ. ಆದ್ದರಿಂದ ಕಲ್ಯಾಣಕಾಮಿ ಪುರುಷನು ಸಾತ್ವಿಕ ಶ್ರದ್ಧೆಯ ಪ್ರಯೋಗ ಮಾಡಬೇಕು. ರಾಜಸಿಕ ಶ್ರದ್ಧೆಯ ಮೇಲೆ ನಿಯಂತ್ರಣವಿರಿಸಿ ಮತ್ತು ತಾಮಸಿ ಶ್ರದ್ಧೆಯನ್ನು ಸರ್ವಥಾ ತ್ಯಾಗ ಮಾಡಬೇಕು. ಸತ್ವ, ರಜ ಮತ್ತು ತಮ ಈ ಮೂರರಲ್ಲಿ ಯಾರಿಗೂ ಯಾರಲ್ಲಿಯೂ ಪ್ರೇಮವಿಲ್ಲ. ಇವು ಒಂದು ಮತ್ತೊಂದರೊಂದಿಗೆ ವಿರೋಧವಿರಿಸುತ್ತವೆ. ಎಂದಾದರೂ ಇವುಗಳು ಕೂಡುವುದೂ ಇದೆ. ಹಾಗೆಂದು ಕೇವಲ ಸತ್ವಗುಣವೂ ಇರುವುದಿಲ್ಲ, ರಜಗುಣವೂ ಇರುವುದಿಲ್ಲ, ತಮೋಗುಣವೂ ಇರುವುದಿಲ್ಲ. ಮೂರು ಜೊತೆಯಾಗಿಯೇ ಇರುತ್ತವೆ. ಇದರಿಂದ ಇವುಗಳನ್ನು ಅನ್ಯೋನ್ಯಾಶ್ರಯವೆಂದು ಹೇಳುತ್ತಾರೆ. ನಾರದನೆ, ಕಾಮ, ಕ್ರೋಧ, ಲೋಭ, ಮೋಹ, ತೃಷ್ಣೆ, ದ್ವೇಷ, ರಾಗ, ಮದ, ಅಸೂಯೆ, ಈರ್ಷ್ಯೆ ಮೊದಲಾದ ಎಲ್ಲವೂ ಶರೀರದ ವಿಕಾರವಾಗಿವೆ. ಇವು ಹೊರಗೆ ಹೊರಟು ಹೋಗುವವರೆಗೆ ಮನುಷ್ಯ ಪುಣ್ಯಾತ್ಮ ಆಗುವುದಿಲ್ಲ. ತೀರ್ಥಾಟನೆ ಮಾಡಿದರೂ ಈ ವಿಕಾರಗಳು ಶರೀರದಿಂದ ಹೊರಗೆ ಹೋಗದಿದ್ದರೆ ತೀರ್ಥದ ಫಲವು ಕೇವಲ ಶ್ರಮವೇ ಆಗಿದೆ. ರೈತನು ಪರಿಶ್ರಮಪಟ್ಟು ಹೊಲವನ್ನು ಹಸನಾಗಿಸಿ ಬೆಲೆ ಬಾಳುವ ಬೀಜವನ್ನು ತಂದು ಬಿತ್ತುವನು. ಉತ್ತಮ ಫಸಲಿನ ಆಸೆಯನ್ನಿರಿಸಿ ಹಗಲು ರಾತ್ರಿ ಹೊಲವನ್ನು ರಕ್ಷಿಸುವನು. ಹೇಮಂತ ಋತು ಬಂದಾಗ ಹೂವು ಬಂದು ಕಾಯಿ ಕಟ್ಟಿತು. ಆಗ ಹೊಲವನ್ನು ಕಾಯುವವನು ಮಲಗಿ ನಿದ್ರಿಸಿದನು. ಕಾಡು ಪ್ರಾಣಿಗಳು ಬಂದು ಹೊಲ ಮೆದ್ದು ಹೋದವು. ಬಡಪಾಯಿ ರೈತನು ನಿರಾಶನಾಗಿ ಕುಳಿತು ಬಿಟ್ಟನು. ಪುತ್ರನೇ, ಹಾಗೆಯೇ ಮನಸ್ಸಿನಿಂದ ವಿಕಾರಗಳು ದೂರವಾಗದಿದ್ದರೆ ತೀರ್ಥಯಾತ್ರೆಯ ಪರಿಶ್ರಮದಿಂದ ಕೇವಲ ದುಃಖವನ್ನೇ ಪಡೆಯಬೇಕಾಗುತ್ತದೆ. ಅದು ಯಾವ ಫಲವನ್ನು ಕೊಡುವುದಿಲ್ಲ.
ಶಾಸ್ತ್ರವನ್ನು ಅಧ್ಯಯನ ಮಾಡುವುದರಿಂದ ಶ್ರೇಷ್ಠ ಸತ್ವಗುಣವು ಉತ್ಪನ್ನವಾಗುತ್ತದೆ ಮತ್ತು ಬೆಳೆಯುತ್ತದೆ. ನಾರದನೆ, ಅದರ ಫಲದಿಂದ ತಾಮಸಿಕ ಪದಾರ್ಥಗಳಲ್ಲಿ ಆಸಕ್ತಿ ಉಂಟಾಗಲಾರದು. ಅದು ರಾಜಸ ಮತ್ತು ತಾಮಸ ವೃತ್ತಿಗಳನ್ನು ಹಠಪೂರ್ವಕ ತಡೆಯುತ್ತದೆ. ಲೋಭದಿಂದ ಪ್ರಬಲ ರಜೋಗುಣದ ಉತ್ಪತ್ತಿಯಾಗುತ್ತದೆ. ತಮೋಗುಣ ಮತ್ತು ಸತ್ವಗುಣಗಳನ್ನು ಅದು ಅದುಮಿ ಬಿಡುತ್ತದೆ. ಮೋಹದಿಂದ ತಮೋಗುಣ ಉತ್ಪನ್ನವಾಗುತ್ತದೆ ಮತ್ತು ಕ್ರಮವಾಗಿ ಅದು ಬೆಳೆಯುತ್ತದೆ. ಅದು ಸತ್ವಗುಣ ಮತ್ತು ರಜೋಗುಣಗಳ ಮೇಲೆ ಅಧಿಕಾರ ನಡೆಸುತ್ತದೆ. ಒಂದು ಗುಣವು ಇನ್ನೊಂದನ್ನು ಅದುಮಿಡುವ ಪ್ರಸಂಗವನ್ನು ವಿಸ್ತಾರವಾಗಿ ಹೇಳುತ್ತೇನೆ. ಸತ್ವಗುಣದ ವೃದ್ಧಿಯಾದಾಗ ಮನಸ್ಸಿನಲ್ಲಿ ಧಾರ್ಮಿಕ ಭಾವನೆಗಳು ಜಾಗೃತವಾಗುತ್ತವೆ. ಆಗ ರಜೋಗುಣ ಮತ್ತು ತಮೋಗುಣಗಳಿಂದ ಉತ್ಪನ್ನವಾದ ಹೊರಗಿನ ವಿಷಯಗಳು ಚಿತ್ತದಲ್ಲಿ ಇರುವುದಿಲ್ಲ. ಸದಾ ಸತ್ವಗುಣದಿಂದ ಉಂಟಾದ ಅರ್ಥದ ಚಿಂತನವೇ ನಡೆಯುತ್ತದೆ. ಇದಲ್ಲದೆ ಬೇರೆ ಅರ್ಥಗಳು ಮುಂದೆ ಬರುವುದಿಲ್ಲ. ಯತ್ನ ಮಾಡದೆಯೂ ಧಾರ್ಮಿಕ ಅರ್ಥ ಮತ್ತು ಯಜ್ಞದಲ್ಲಿ ಅಭಿರುಚಿ ಉಂಟಾಗುತ್ತದೆ. ಸತ್ವಗುಣವು ಉದಯವಾದಾಗ ಮುಮುಕ್ಷು ಪುರುಷನಿಗೆ ಕೇವಲ ಸಾತ್ವಿಕ ವಿಷಯಗಳಲ್ಲೇ ಅಭಿರುಚಿ ಇರುತ್ತದೆ. ರಾಜಸ ಪದಾರ್ಥಗಳನ್ನು ಬಯಸುವುದಿಲ್ಲ. ಹಾಗಿರುವಾಗ ತಾಮಸ ಪದಾರ್ಥಗಳನ್ನು ಹೇಗೆ ತಾನೇ ಬಯಸುವನು? ಈ ಪ್ರಕಾರ ಮೊದಲು ರಜೋಗುಣವನ್ನು ಗೆದ್ದು ಮತ್ತೆ ತಮೋಗುಣದ ಮೇಲೆ ಅಧಿಕಾರ ನಡೆಸಬೇಕು. ಪುತ್ರನೇ, ಆಗ ಕೇವಲ ಶುದ್ಧ ಸತ್ವಗುಣವೇ ಇರುತ್ತದೆ. ರಜೋಗುಣವು ಬೆಳೆದಾಗ ಪುರುಷನು ಸಾತ್ವಿಕ ಸನಾತನ ಧರ್ಮಗಳನ್ನು ತ್ಯಜಿಸಿ ಇತರ ಧರ್ಮಗಳ ಉಪಾಸನ ಮಾಡತೊಡಗುವನು. ಏಕೆಂದರೆ ಆ ಸಮಯದಲ್ಲಿ ರಾಜಸಿ ಶ್ರದ್ಧೆಯು ಅವನ ಹೃದಯದಲ್ಲಿ ತುಂಬಿರುತ್ತದೆ. ರಾಜಸಿ ಶ್ರದ್ಧೆಯು ಬೆಳೆದಾಗ ಧನವನ್ನು ಹೆಚ್ಚಿಸುವುದರಲ್ಲಿ ಹಾಗೂ ರಾಜಸ ಭೋಗ ಭೋಗಿಸುವುದರಲ್ಲಿ ಮನಸ್ಸು ಬಯಸುತ್ತದೆ. ಆಗ ಸತ್ವಗುಣವು ಅವನಿಂದ ದೂರವಾಗುತ್ತದೆ ಮತ್ತು ತಮೋಗುಣವು ಹತ್ತಿರವಿರುವುದಿಲ್ಲ. ತಮೋಗುಣವು ಅತ್ಯಧಿಕವಾಗಿ ಬೆಳೆದಾಗ ವೇದ ಮತ್ತು ಧರ್ಮಶಾಸ್ತ್ರಗಳಲ್ಲಿ ಮಾನವನು ವಿಶ್ವಾಸವಿಡುವುದಿಲ್ಲ. ಮನಸ್ಸಿನಲ್ಲಿ ತಾಮಸಿ ಶ್ರದ್ಧೆಯನ್ನಿರಿಸಿಕೊಂಡು ಧನವನ್ನು ಅಪವ್ಯಯ ಮಾಡುತ್ತಾನೆ. ಅವನು ಎಲ್ಲೆಡೆ ವೈರದ ಬೀಜವನ್ನೇ ಬಿತ್ತುವನು. ಎಲ್ಲಿಯೂ ಅವನಿಗೆ ಶಾಂತಿ ಸಿಗುವುದಿಲ್ಲ. ಆ ಮೂರ್ಖ, ಶಠ ಮತ್ತು ಕ್ರೋಧಿ ಮನುಷ್ಯನು ಸತ್ವ ಮತ್ತು ರಜದ ಅವಹೇಳನೆ ಮಾಡುತ್ತಾ ಸ್ವಚ್ಛಂದವಾಗಿ ವಿಶಾಲ ಭೋಗಗಳಲ್ಲಿ ಅಲೆಯುತ್ತಾನೆ. ಕೇವಲ ಸತ್ವಗುಣವು ಎಲ್ಲಿಯೂ ಇರುವುದಿಲ್ಲ ಹಾಗೂ ರಜೋಗುಣ ತಮೋಗುಣಗಳು ಇರುವುದಿಲ್ಲ. ಇವೆಲ್ಲ ಗುಣಗಳು ಪರಸ್ಪರ ಸಾಪೇಕ್ಷವಾಗಿವೆ, ಆದ್ದರಿಂದ ಒಟ್ಟಿಗೆ ಇರುತ್ತವೆ. ಎಲ್ಲಿಯೂ ರಜೋಗುಣವಿಲ್ಲದೆ ಸತ್ವಗುಣ ಅಥವಾ ಸತ್ವಗುಣವಿಲ್ಲದೆ ರಜೋಗುಣವೂ ಇರುವುದಿಲ್ಲ. ಪುರುಷ ಶ್ರೇಷ್ಠ ನಾರದನೆ, ತಮೋಗುಣವಿಲ್ಲದೆ ಈ ಸತ್ವಗುಣ ರಜೋಗುಣಗಳು ಆಶ್ರಯ ಪಡೆಯುವುದಿಲ್ಲ. ಹಾಗೆಯೇ ಸತ್ವಗುಣ ಮತ್ತು ರಜೋಗುಣಗಳಲ್ಲದೆ ಕೇವಲ ತಮೋಗುಣವೂ ಇರಲಾರದು. ಇವೆಲ್ಲ ಗುಣಗಳು ಮಿಥುನ ಧರ್ಮೀಯವಾಗಿವೆ. ಇವುಗಳ ಕಾರ್ಯಗಳಲ್ಲಿ ಅಂತರವಿದೆ.
ಒಂದು ಇನ್ನೊಂದರ ಆಶ್ರಯದಲ್ಲಿ ಇರುತ್ತದೆ ಎಂದು ಸರ್ವಥಾ ಬೇರೆಯಾಗಿ ಇರುವುದಿಲ್ಲ. ಒಂದು ಗುಣವು ಇನ್ನೊಂದನ್ನು ಉತ್ಪನ್ನವಾಗಿಸುತ್ತವೆ, ಏಕೆಂದರೆ ಇವು ಪ್ರಸವ ಧರ್ಮಿಯಾಗಿವೆ. ಕೆಲವೊಮ್ಮೆ ಸತ್ವಗುಣವು ರಜೋಗುಣ ಮತ್ತು ತಮೋಗುಣಗಳನ್ನು ಕೂಡ ಉತ್ಪನ್ನ ಮಾಡುತ್ತದೆ. ಕೆಲವೊಮ್ಮೆ ತಮೋಗುಣವು ರಜೋಗುಣ ಮತ್ತು ಸತ್ವಗುಣಗಳ ಜನಕವಾಗುತ್ತದೆ. ಘಟದಿಂದ ಮಣ್ಣು, ಮಣ್ಣಿನಿಂದ ಘಟ ಉಂಟಾಗುವಂತೆ ಇವು ಒಂದು ಮತ್ತೊಂದರ ಜನಕಗಳಾಗಿವೆ. ಈ ಗುಣಗಳು ಬುದ್ಧಿಯಲ್ಲಿದ್ದು ಪರಸ್ಪರ ಇಚ್ಛೆಗಳನ್ನು ಜಾಗೃತಗೊಳಿಸುತ್ತವೆ. ದೇವದತ್ತ, ಯಜ್ಞದತ್ತ, ವಿಷ್ಣು ಮತ್ತು ಮೂವರು ಸೇರಿ ಯಾವುದಾದರೂ ಕಾರ್ಯವನ್ನು ನೆರವೇರಿಸುವಂತೆ ಅಥವಾ ಸ್ತ್ರೀ ಪುರುಷ ಇಬ್ಬರ ಸಮ್ಮಿಲನವಾದಾಗ ನೂತನ ಸೃಷ್ಟಿಯಾಗುವಂತೆ ಗುಣಗಳು ಒಂದು ಮತ್ತೊಂದರ ಜೊತೆಗೆ ಸಂಯೋಗವಾಗುತ್ತವೆ. ರಜೋಗುಣದ ಮಿಥುನವಾದಾಗ ಸತ್ವಗುಣ, ಸತ್ವಗುಣದ ಮಿಥುನವಾದಾಗ ರಜೋಗುಣ ಮತ್ತು ತಮೋಗುಣದ ಮಿಥುನವಾದಾಗ ಸತ್ವಗುಣ ಹಾಗೂ ರಜೋಗುಣ ಇವೆರಡೂ ಉತ್ಪನ್ನವಾಗುತ್ತವೆ ಎಂದು ಹೇಳಲಾಗಿದೆ. ನಾರದರು ಹೇಳುತ್ತಾರೆ, ಈ ಪ್ರಕಾರ ತಂದೆಯವರು ಸರ್ವೋತ್ತಮ ಗುಣಗಳ ವ್ಯಾಖ್ಯೆ ಮಾಡಿದರು. ಇದೆಲ್ಲವನ್ನು ಕೇಳಿದ ಬಳಿಕ ಅವರಲ್ಲೇ ಪುನಃ ಪ್ರಶ್ನಿಸಿದೆ, ತಂದೆಯವರೇ, ನೀವು ಗುಣಗಳ ಲಕ್ಷಣಗಳನ್ನು ತಿಳಿಸಿದಿರಿ. ಆದರೆ ನಿಮ್ಮ ಬಾಯಿಯಿಂದ ಹೊರಟ ಈ ವಾಂಗ್ಮಯ ರಸವನ್ನು ಇಷ್ಟರವರೆಗೆ ನಾನು ಪಾನ ಮಾಡುತ್ತಿದ್ದರೂ ತೃಪ್ತಿಯಾಗದಷ್ಟು ಮಧುರವಾಗಿದೆ. ಆದ್ದರಿಂದ ಗುಣಗಳನ್ನು ಸರಿಯಾಗಿ ಪರಿಚಯಿಸುವ ಕೃಪೆ ಮಾಡಬೇಕು. ಅದರಿಂದ ನನ್ನ ಅಂತಃಕರಣವು ಪರಮ ಶಾಂತಿಯನ್ನು ಪಡೆಯಬಲ್ಲದು. ವ್ಯಾಸರು ಹೇಳುತ್ತಾರೆ, ರಜೋಗುಣದಿಂದ ಪ್ರಕಟರಾದ ಜಗತ್ಕರ್ತ ಬ್ರಹ್ಮದೇವರು ಮಹಾಭಾಗ ನಾರದನ ತಂದೆಯಾಗಿರುವರು. ಪುತ್ರನು ಕೇಳಿದಾಗ ಅವರು ಹೇಳತೊಡಗಿದರು, ನಾರದನೇ, ನಾನು ಗುಣಗಳನ್ನು ವರ್ಣಿಸುವೆನು, ಕೇಳು. ಕೇವಲ ಸತ್ವಗುಣವಾದರೂ ಎಲ್ಲಿಯೂ ಕಾಣುವುದಿಲ್ಲ. ಎಲ್ಲ ಗುಣಗಳ ಸಮ್ಮಿಲಿತ ರೂಪವೇ ಎದುರಿಗೆ ಬರುತ್ತದೆ. ಉದಾಹರಣೆಗಾಗಿ ಸಮಸ್ತ ಆಭೂಷಣಗಳಿಂದ ಸುಶೋಭಿತ ಹಾಗೂ ಹಾವಭಾವಗಳಿಂದ ಕೂಡಿದ ಓರ್ವ ಸುಂದರ ಸ್ತ್ರೀಯು ತನ್ನ ಪತಿಗೆ ಕಾಮಸುಖವನ್ನು ನೀಡುವಳು. ಜೊತೆಗೆ ತಂದೆ ತಾಯಿ ಬಂಧು ಬಾಂಧವರನ್ನು ಬೇರೆ ಬೇರೆ ಭಾವಗಳಿಂದ ಸಂತೋಷಪಡಿಸುವಳು. ಅವಳೇ ಸವತಿಯರಿಗೆ ಮಹಾ ಕಷ್ಟ ಕೊಡುವವಳು ಆಗುವಳು. ಹಾಗೆಯೇ ಸತ್ವಗುಣವು ಸ್ತ್ರೀವೇಷದಲ್ಲಿ ಇದ್ದಾಗ ಅದರೊಂದಿಗೆ ರಜೋಗುಣ ಹಾಗೂ ತಮೋಗುಣಗಳು ಸಂಬಂಧಿತವಾದಾಗ ರಾಜಸಿ ಮತ್ತು ತಾಮಸಿ ವೃತ್ತಿಗಳು ಉತ್ಪನ್ನವಾಗುತ್ತವೆ. ರಜೋಗುಣ ತಮೋಗುಣಗಳು ಸ್ತ್ರೀ ರೂಪದಲ್ಲಿ ಬಂದಾಗ ಸತ್ವಗುಣದೊಂದಿಗೆ ಸಂಬಂಧವಾದರೆ ಸಾತ್ವಿಕ ವೃತ್ತಿಯು ಹುಟ್ಟುತ್ತದೆ. ಒಂದರೊಂದಿಗೆ ಇನ್ನೊಂದರ ಪರಸ್ಪರ ಸಂಯೋಗವಾದಾಗ ಒಂದು ವಿಲಕ್ಷಣ ವೃತ್ತಿಯು ಸಿದ್ಧವಾಗುತ್ತದೆ. ನಾರದನೆ, ಸ್ವಭಾವದಲ್ಲಿ ಆಶ್ರಯಕ್ಕನೂಲ ಜಾತ್ಯಂತರದ ಆವಿರ್ಭಾವವಾಗುವುದಿಲ್ಲ.
ಎಲ್ಲಿಯಾದರೂ ಸಂಯೋಗಕ್ಕೆ ಅನುಸಾರವಾದ ವೃತ್ತಿಯುಂಟಾಗುತ್ತದೆ. ಓರ್ವ ಸುಂದರ ಸ್ತ್ರೀಯಲ್ಲಿ ಲಜ್ಜೆ, ಮಧುರವಾಗಿ ಮಾತನಾಡುವುದು, ನಮ್ರಳಾಗಿ ಇರುವುದು ಮುಂತಾದ ಗುಣಗಳು ಆಕೆಯಲ್ಲಿವೆ. ಧರ್ಮಶಾಸ್ತ್ರಕ್ಕನುಕೂಲ ಕಾಮಶಾಸ್ತ್ರವನ್ನು ಪೂರ್ಣವಾಗಿ ಅವಳು ಬಲ್ಲಳು. ಆಕೆಯ ವ್ಯವಹಾರದಿಂದ ಪತಿಗೆ ತುಂಬಾ ಸಂತೋಷವಾಗುತ್ತದೆ. ಜೊತೆಗೆ ಆಕೆಯನ್ನು ನೋಡಿ ಸವತಿಯರ ಎದೆಯಲ್ಲಿ ಉರಿ ಏಳುತ್ತದೆ. ಆಕೆಯಲ್ಲಿ ಎಲ್ಲ ಸಾತ್ವಿಕ ಗುಣಗಳಿದ್ದರೂ ಕೂಡ ಜನರು ಆಕೆಯ ವ್ಯವಹಾರದಿಂದ ಬಹಳ ಜನರಿಗೆ ದುಃಖವಾಗುತ್ತಾಗಿದೆ ಎಂದು ಹೇಳುತ್ತಾರೆ. ಹಾಗೆಯೇ ಸಾತ್ವಿಕ ಗುಣದ ವಿಷಯದಲ್ಲಿ ಅದರ ವಿರುದ್ಧವಾದ ತಾಮಸಿಕ ಗುಣಗಳು ಕಂಡುಬರುವುದು ಸ್ವಾಭಾವಿಕವಾಗಿದೆ. ಮಹಾರಾಜನ ಸೈನಿಕರು ಕಳ್ಳರಿಂದ ತೊಂದರೆಗೊಳಗಾದ ಸಾಧುಗಳಿಗೆ ಸುಖ ಕೊಡುವವರಾಗುತ್ತಾರೆ ಮತ್ತು ಕಳ್ಳರು ಅವರಿಂದ ಮಹಾ ದುಃಖಿತರಾಗುತ್ತಾರೆ. ಹಾಗೆಯೇ ಯಾರ ಸ್ವಭಾವವು ಹೇಗಿದೆಯೋ ಅದಕ್ಕನುಸಾರ ವಿಪರೀತ ಭಾವಗಳು ಉತ್ಪನ್ನವಾಗುತ್ತವೆ. ಆಕಾಶದಲ್ಲಿ ದಟ್ಟವಾದ ಮೋಡಗಳು ಆವರಿಸಿದಾಗ ದುರ್ದಿನವಾಗುತ್ತದೆ. ಮಿಂಚು ಕಾಣಿಸಿಕೊಳ್ಳುತ್ತದೆ. ಸುತ್ತಲೂ ಕತ್ತಲೆಯೇ ಆವರಿಸಿಬಿಡುತ್ತದೆ. ಮೇಘಗಳು ಭೂಮಿಯನ್ನು ನೆನೆಸುತ್ತವೆ. ಈ ಸ್ಥಿತಿಯು ಹೊಲವನ್ನು ಉಳುವವನಿಗೆ ಮಹಾ ದುಃಖದಾಯಕವಾದರೆ, ಬೀಜ ಬಿತ್ತಿ ಮೊಳಕೆ ಒಡೆದಿವೆ ಅಂಥವನಿಗೆ ಅದು ಸುಖವಾಗುತ್ತದೆ. ಇದರಿಂದ ಯಾರ ಮನೆ ಮಾಡು ಬಿಡಿಸಿ ಹಾಕಿದೆ, ಹೆಂಚು ಮರ ಎಲ್ಲ ಸೇರಿಸುತ್ತಿದ್ದಾನೆ, ಇನ್ನು ಛಾವಣಿಯಾಗಲಿಲ್ಲ, ಅಂತಹ ನಿರ್ಭಾಗ್ಯ ಬಡಪಾಯಿಗೆ ಹೆಚ್ಚು ಕಷ್ಟವಾಗುವುದು. ಯಾರ ಗುಣಗಳು ಹೇಗಿವೆಯೋ ಹಾಗೆಯೇ ಸ್ವಭಾವ ಅದಕ್ಕನುಸಾರ ಅನುಕೂಲ ಪ್ರತಿಕೂಲಗಳಾಗಿ ಕಂಡುಬರುತ್ತವೆ. ಪುತ್ರನೇ, ಈಗ ಆ ಗುಣಗಳ ಲಕ್ಷಣಗಳನ್ನು ತಿಳಿಸುವೆನು ಕೇಳು. ಸತ್ವಗುಣವು ಪ್ರಕಾಶಮಯ, ಸ್ವಚ್ಛ ಮತ್ತು ವಿಶದವಾಗಿವೆ. ಬಾಲ್ಯದಲ್ಲಿ ಕಿವಿ, ಮೂಗು, ಕಣ್ಣು ಮೊದಲಾದ ಇಂದ್ರಿಯಗಳು ಇನ್ನೂ ಚಿಕ್ಕದಾಗಿರುವಾಗ, ನಿರ್ಮಲ ಅಂತಃಕರಣವು ವಿಷಯಗಳ ಕಡೆಗೆ ಹೋಗದೇ ಇರುವಾಗ ಶರೀರದಲ್ಲಿ ಸತ್ವಗುಣದ ಸಾಮ್ರಾಜ್ಯವೆಂದು ತಿಳಿಯಬೇಕು. ಆಕಳಿಕೆ ಬರುವುದು, ಮಲಗುವುದು, ಕೈಕಾಲು ಒದರುವುದು ಮುಂತಾದ ಕ್ರಿಯೆಗಳು ರಜೋಗುಣದ ಪ್ರಭಾವದಿಂದ ಉಂಟಾಗುತ್ತವೆ. ಮಾನವನ ಶರೀರದಲ್ಲಿ ರಜೋಗುಣವು ಬೆಳೆದಾಗ ಅವನು ಕಲಿಯ ಸ್ವರೂಪವನ್ನು ಹುಡುಕುವುದರಲ್ಲಿ, ಬೇರೆ ಗ್ರಾಮಗಳಿಗೆ ಹೋಗಿ ಬರುವ ವಿಚಾರದಲ್ಲಿ ತೊಡಗಿರುತ್ತಾನೆ. ವಿವಾದದಲ್ಲಿ ಮೈಮರೆತಾಗ ಅವನ ಚಿತ್ತ ಅತ್ಯಂತ ಚಂಚಲವಾಗಿ ಬಿಡುತ್ತದೆ. ಕುರುಡಾಗಿಸುವ ಕಾಮದ ಉತ್ಪತ್ತಿಯಾಗುತ್ತದೆ. ಅನಂತರ ಶರೀರದ ಎಲ್ಲ ಅವಯವಗಳು ಶೀಘ್ರವಾಗಿ ಭಾರವಾಗುತ್ತವೆ. ಅವನು ಇಂದ್ರಿಯಗಳನ್ನು ಮುಚ್ಚಿಕೊಳ್ಳುವನು. ಮನಸ್ಸು ಏಕಾಗ್ರವಾಗುವುದಿಲ್ಲ, ನಿದ್ರೆ ಬರುವುದಿಲ್ಲ. ನಾರದನೆ, ಇವು ಗುಣಗಳ ಲಕ್ಷಣಗಳೆಂದು ತಿಳಿದುಕೊಳ್ಳಬೇಕು. ನಾರದರು ಕೇಳಿದರು, ಅಪ್ಪಾಜಿ, ನೀವು ಮೂರು ಗುಣಗಳ ಭಿನ್ನ ಭಿನ್ನ ಸ್ವಭಾವಗಳನ್ನು ತಿಳಿಸಿದಿರಿ. ಹಾಗಿರುವಾಗ ಇವು ಮೂರು ಒಂದೇ ಸ್ಥಾನದಲ್ಲಿದ್ದು ಒಂದು ಮತ್ತೊಂದರ ಸಹಯೋಗದಿಂದ ಹೇಗೆ ನಿರಂತರ ಕಾರ್ಯ ಮಾಡುತ್ತವೆ? ಏಕೆಂದರೆ ಭಿನ್ನ ಭಿನ್ನ ಸ್ವಭಾವವುಳ್ಳವರು ಶತ್ರುಗಳಾಗುತ್ತಾರೆ, ಇದು ನಿಶ್ಚಿತವಾಗಿದೆ. ಶತ್ರುಗಳು ಪರಸ್ಪರ ಸೇರಿ ಹೇಗೆ ಕಾರ್ಯ ಮಾಡಬಲ್ಲರು? ಇದರ ರಹಸ್ಯವನ್ನು ನನಗೆ ದಯವಿಟ್ಟು ತಿಳಿಸಿರಿ. ಬ್ರಹ್ಮದೇವರು ಹೇಳಿದರು, ಮಗು ಕೇಳು, ನಾನು ಸತ್ವ ರಜ ತಮ ಈ ಮೂರರ ವಿಷಯದಲ್ಲಿ ಹೇಳುತ್ತೇನೆ. ಈ ಮೂರರ ಸ್ವಭಾವ ದೀಪದಂತೆ ಇದೆ. ಉದಾಹರಣೆಗಾಗಿ ದೀಪವು ಪ್ರಕಾಶವನ್ನು ಹರಡಿ ವಸ್ತುಗಳನ್ನು ತೋರಿಸುತ್ತದೆ. ಎಣ್ಣೆ, ಬತ್ತಿ, ಜ್ಯೋತಿ ಇವು ಮೂರು ವಿವಿಧ ವಿರುದ್ಧ ಧರ್ಮಿಗಳಾಗಿವೆ. ಅರ್ಥಾತ್ ಯಾವುದಕ್ಕೆ ಯಾರೊಂದಿಗೂ ಪ್ರೇಮವಿಲ್ಲ. ಹಾಗೆಯೇ ಇಲ್ಲಿಯೂ ತಿಳಿದುಕೊಳ್ಳಬೇಕು. ವಿರುದ್ಧ ಧರ್ಮಿ ಎಣ್ಣೆಯು ಅಗ್ನಿಯೊಂದಿಗೆ ಸಂಯೋಗವಾಗುತ್ತದೆ ಮತ್ತು ಬತ್ತಿ ವಿರೋಧಿ ಎಣ್ಣೆ ಎರಡು ಪರಸ್ಪರ ಅಗ್ನಿಯೊಂದಿಗೆ ಸಂಯೋಗವಾಗಿ ಒಂದುಗೂಡಿ ವಸ್ತುಗಳನ್ನು ಪ್ರಕಾಶಿಸುತ್ತವೆ. ನಾರದರು ಹೇಳುತ್ತಾರೆ, ಸತ್ಯವತಿ ನಂದನ ವ್ಯಾಸರೇ, ಹೀಗೆಯೇ ಪ್ರಕೃತಿಯಿಂದ ಪ್ರಕಟವಾದ ಎಲ್ಲ ಗುಣಗಳನ್ನು ಹೇಳಲಾಗಿದೆ. ಪ್ರಕೃತಿಯೊಂದಿಗೆ ಸಂಬಂಧವಿರಿಸುವ ಅದೇ ಗುಣಗಳು ಜಗತ್ತಿನ ಉತ್ಪತ್ತಿಗೆ ಕಾರಣವಾಗಿವೆ. ವ್ಯಾಸರು ಹೇಳುತ್ತಾರೆ, ರಾಜನೇ, ನಾನು ಕೇಳಿದಾಗ ನಾರದರು ಈ ಎಲ್ಲ ಪ್ರಸಂಗವನ್ನು ವಿಸ್ತಾರವಾಗಿ ನನಗೆ ತಿಳಿಸಿದರು. ಜೊತೆಗೆ ಗುಣಗಳ ಸಂಪೂರ್ಣ ಲಕ್ಷಣಗಳನ್ನು ಬೇರೆ ಬೇರೆಯಾಗಿಸಿ ತಿಳಿಸಿದರು. ವಾಸ್ತವವಾಗಿ ಈ ಜಗತ್ತೆಲ್ಲವೂ ವ್ಯಾಪಕವಾದ ಆ ಪರಮ ಶಕ್ತಿಯ ಆರಾಧನೆ ಮಾಡಬೇಕು. ಕಾರ್ಯಭೇದದಿಂದ ಅದೇ ಶಕ್ತಿಯು ಕೆಲವೊಮ್ಮೆ ಸಗುಣ ಮತ್ತು ಕೆಲವೊಮ್ಮೆ ನಿರ್ಗುಣ ಭಾವದಿಂದ ವಿರಾಜಿಸುತ್ತಿರುವಳು. ನಿರೀಹ ಅವಿನಾಶಿ ಪರಮಪುರುಷ ಪರಮಾತ್ಮನು ಪೂರ್ಣನಾಗಿದ್ದರೂ ಸ್ವತಂತ್ರ ಕರ್ತ ಅಲ್ಲ. ಶಕ್ತಿ ಮಹಾಮಾಯೆಯೇ ಹೊರತು ಅವನು ಅಕರ್ತಾನೇ ಆಗಿದ್ದಾನೆ. ಸತ್ ಅಸತ್ ರೂಪಿ ಈ ಜಗತ್ತೆಲ್ಲದರ ಸೃಷ್ಟಿ ಈ ಮಹಾಮಾಯೆಯೇ ಮಾಡುವಳು. ಬ್ರಹ್ಮ, ವಿಷ್ಣು, ಶಂಕರ, ಸೂರ್ಯ, ಚಂದ್ರ, ಇಂದ್ರ, ಅಶ್ವಿನಿ ಕುಮಾರರು, ವಸುಗಣರು, ಕುಬೇರ, ವರುಣ, ಅಗ್ನಿ, ವಾಯು, ಪೂಷ, ಸ್ವಾಮಿ ಕಾರ್ತಿಕೇಯ ಮತ್ತು ಗಣಪತಿ ಮೊದಲಾದ ಎಲ್ಲ ದೇವತೆಗಳು ಈ ಶಕ್ತಿಯಿಂದ ಸಂಪನ್ನರಾಗಿಯೇ ತಮ್ಮ ಕಾರ್ಯವನ್ನು ನೆರವೇರಿಸಲು ಸಮರ್ಥರಾಗುತ್ತಾರೆ. ರಾಜನೇ, ಆ ಪರಮೇಶ್ವರಿಯೇ ಜಗತ್ತಿನ ಕಾರಣಳಾಗಿದ್ದಾಳೆ. ನೀನು ಆಕೆಯ ಭಜನೆ ಮತ್ತು ಪೂಜೆ ಮಾಡು. ವಿಧಿವತ್ತಾಗಿ ಪರಮ ಭಕ್ತಿಯೊಂದಿಗೆ ಆಕೆಯ ಪೂಜೆಯಲ್ಲೇ ಸಂಲಗ್ನನಾಗು. ಅವಳೇ ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿಯಾಗಿರುವಳು. ಸಮಸ್ತ ಪ್ರಾಣಿಗಳ ಅಧಿಷ್ಠಾತ್ರಿಯಾಗಿರುವಳು. ಎಲ್ಲ ಕಾರಣಗಳು ಅವಳಿಂದಲೇ ಉತ್ಪನ್ನವಾಗುತ್ತವೆ. ಅವಳು ಸಮಸ್ತ ಕಾಮನೆಗಳನ್ನು ಪೂರ್ಣ ಮಾಡುವವಳು, ಶಾಂತ ಸ್ವರೂಪಳು, ಸುಖವಾಗಿ ಆರಾಧಿಸಲು ಯೋಗ್ಯಳು, ಪರಮ ದಯಾಳುವೂ ಆಗಿದ್ದಾಳೆ. ಕೇವಲ ಆಕೆಯ ನಾಮೋಚ್ಚಾರಣೆ ಮಾಡುವುದರಿಂದ ಅವಳು ಅಭೀಷ್ಟ ವಸ್ತುಗಳನ್ನು ಕೊಡುವಳು.
ಬ್ರಹ್ಮ, ವಿಷ್ಣು, ಶಂಕರ ಮೊದಲಾದ ಎಲ್ಲ ದೇವತೆಗಳು ಹಿಂದೆ ಆಕೆಯ ಉಪಾಸನೆ ಮಾಡಿದ್ದರು. ಮುಮುಕ್ಷುಗಳಾದ ಬಹಳಷ್ಟು ಆತ್ಮಸಂಯಮಿ ತಪಸ್ವಿಗಳು ಆಕೆಯ ಉಪಾಸನೆ ಮಾಡಿರುವರು. ಪ್ರಸಂಗಾನುಸಾರ ಅಸ್ಪಷ್ಟ ನಾಮೋಚ್ಚಾರಣೆ ಮಾಡಿದರು ಅವಳು ಬೇಕಾದ ದುರ್ಲಭ ಪದಾರ್ಥಗಳನ್ನು ಕರುಣಿಸುವಳು. ಕಾಡಿನಲ್ಲಿ ವ್ಯಾಘ್ರಾದಿ ಹಿಂಸಕ ಪ್ರಾಣಿಗಳನ್ನು ನೋಡಿ ಹೆದರಿ I I ಯೋಂ ಹೀಗೆ ಬಿಂದು ರಹಿತ ನಾಮದ ಉಚ್ಚಾರವಾದರೂ ಮನೋರಥವು ಪೂರ್ಣವಾಗಿತ್ತು. ರಾಜನೇ, ಈ ವಿಷಯದಲ್ಲಿ ಸತ್ಯವ್ರತ ಬ್ರಾಹ್ಮಣನ ಉದಾಹರಣೆ ಕಣ್ಮುಂದೆ ಇದೆ. ಪುಣ್ಯಾತ್ಮ ಮುನಿಗಳಾದ ನಮ್ಮ ಸಮಾಜ ಸೇರಿತ್ತು. ಅಲ್ಲಿ ಯಾರೋ ವಿಶೇಷಜ್ಞ ಪುರುಷ ಈ ಪ್ರಸಂಗವನ್ನು ಹೇಳುತ್ತಿದ್ದರು. ನಾನು ಪ್ರತ್ಯಕ್ಷವಾಗಿ ಕಿವಿಗಳಿಂದ ವಿಸ್ತಾರವಾಗಿ ಎಲ್ಲವನ್ನೂ ಕೇಳಿದೆ. ಸತ್ಯವ್ರತನೆಂಬ ಒಬ್ಬ ಮಹಾ ನಿರಕ್ಷರ ಮೂರ್ಖ ಬ್ರಾಹ್ಮಣನಿದ್ದನು. ಯಾರೋ ಬೇಡನ ಬಾಯಿಂದ ಕೇಳಿ ಪ್ರಸಂಗವಶ ಅವನು ಅದನ್ನು ಉಚ್ಚರಿಸಿದನು. ಅನುಸ್ವಾರದ ಉಚ್ಚಾರ ಅವನಿಂದ ಆಗಲಿಲ್ಲ. ಕೇವಲ ಐ ಇಷ್ಟೇ ಉಚ್ಚಾರವಾಯಿತು. ಹೀಗಿದ್ದರೂ ಅವನು ದೊಡ್ಡ ವಿದ್ವಾಂಸನಾದನು. ಐ ಹೀಗೆ ಉಚ್ಚರಿಸುವುದರಿಂದಲೇ ಅವನ ಮೇಲೆ ಭಗವತಿ ಪರಮ ಪ್ರಸನ್ನಳಾದಳು. ದಯೆಯಿಂದ ಓತಪ್ರೋತವಾಗಿರುವ ಆ ಭಗವತಿ ಪರಮೇಶ್ವರಿಯು ಆ ಬ್ರಾಹ್ಮಣನಿಗೆ ಕವಿರಾಜನನ್ನಾಗಿಸಿದಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.